ಡೆಂಗ್ಯೂ ಎಲ್ಲಾ ಕಡೆ ಹರಡುತ್ತಿದೆ, ಎಚ್ಚರ. ಡೆಂಗ್ಯೂ ಜ್ವರದಿಂದ ಅನೇಕರು ಸಾವನ್ನಪ್ಪುತ್ತಿದ್ದಾರೆ. ನಾವು ಕೆಲವೊಂದು ಮುಂಜಾಗ್ರತೆಗಳನ್ನು ವಹಿಸಿಕೊಂಡರೆ ಇದರಿಂದ ಪಾರಾಗಬಹುದು. ಡೆಂಗ್ಯೂ ಜ್ವರದ ಲಕ್ಷಣಗಳು ಹೀಗಿವೆ, ನೋಡೋಣ ಬನ್ನಿ. ಡೆಂಗ್ಯೂ ಜ್ವರದಲ್ಲಿ ಮೊದಲಿಗೆ ತೀವ್ರ ಹಠಾತ್ ಜ್ವರ, ತೀವ್ರ ತಲೆನೋವು, ತೀವ್ರ ಕೀಲು ಮತ್ತು ಸ್ನಾಯು ನೋವು, ರೆಟ್ರೋ ಆರ್ಬಿಟಲ್ ನೋವು, ವಾಕರಿಕೆ ಮತ್ತು ವಾಂತಿ. ನಿಮಗೆ ಈ ಲಕ್ಷಣಗಳು ಕಂಡುಬಂದರೆ ತಕ್ಷಣ ವೈದ್ಯರನ್ನು ಸಂಪರ್ಕಿಸಿ. ಡೆಂಗ್ಯೂ ಸೋಂಕನ್ನು ಹರಡುವ ಸೊಳ್ಳೆಯು ಒಳಾಂಗಣದಲ್ಲಿ ವಾಸಿಸುತ್ತದೆ. ಹಾಸಿಗೆಗಳ ಕೆಳಗೆ, ಪರದೆಗಳ ಹಿಂದೆ ಮತ್ತು ಸ್ನಾನಗೃಹದಲ್ಲಿ ಕತ್ತಲೆಯಾದ ತಂಪಾದ ಸ್ಥಳಗಳಲ್ಲಿ ಕಂಡುಬರುತ್ತದೆ. ಒಂದು, ಉದ್ದ ತೋಳಿನ ಬಟ್ಟೆ ಮತ್ತು ಉದ್ದ ಪ್ಯಾಂಟ್ ಧರಿಸಿ. ಎರಡು, ಸೊಳ್ಳೆಗಳು ಮನೆಗೆ ಬಾರದಂತೆ ಮುಂಜಾನೆ ಮತ್ತು ಮುಸ್ಸಂಜೆ ಸಮಯದಲ್ಲಿ ಕಿಟಕಿಗಳನ್ನು ಮುಚ್ಚಬೇಕು. ಮೂರು, ಕೀಟ ನಿವಾರಕಗಳನ್ನು ಬಳಸಿಕೊಂಡು ನಿಮ್ಮ ಬೂಟುಗಳು ಮತ್ತು ಬಟ್ಟೆಗಳ ಮೇಲೆ ರಾಸಾಯನಿಕ ಕೀಟನಾಶಕವನ್ನು ಅನ್ವಯಿಸಬೇಕು. ನಾಲ್ಕು, ಡೀಟ್ ಕೀಟ ನಿವಾರಕವು ದ್ರವಗಳು, ಲೋಷನ್ಗಳು ಮತ್ತು ಸ್ಪ್ರೇಗಳಾಗಿ ಲಭ್ಯವಿದೆ. ನಿಮ್ಮ ತೆರೆದ ಚರ್ಮದ ಮೇಲೆ ಹತ್ತರಿಂದ ಮೂವತ್ತು ಶತ ಡೀಟ್ ಕೀಟನಾಶಕವನ್ನು ಅನ್ವಯಿಸಿ. ಐದು, ತೆಂಗಿನ ಎಣ್ಣೆಯನ್ನು ನಿಮ್ಮ ಮೊಣಕಾಲುಗಳಿಂದ ನಿಮ್ಮ ಕಾಲ್ಬೆರಳುಗಳಿಗೆ ಅನ್ವಯಿಸಿ. ಇದು ಬೆಳಗ್ಗೆಯಿಂದ ಸಂಜೆಯವರೆಗೆ ಆಂಟಿಬಯೋಟಿಕ್ ಪದರದಂತೆ ಕೆಲಸ ಮಾಡುತ್ತದೆ. ಡೆಂಗ್ಯೂ ಸೊಳ್ಳೆ ಮೊಣಕಾಲು ಎತ್ತರಕ್ಕಿಂತ ಎತ್ತರಕ್ಕೆ ಹಾರಲಾರದು. ಆರು, ಯಾರಾದರೂ ಡೆಂಗ್ಯೂನಿಂದ ಬಳಲುತ್ತಿದ್ದರೆ ಹಸಿರು ಏಲಕ್ಕಿ ಬೀಜಗಳನ್ನು ಬಾಯಿಯ ಎರಡೂ ಬದಿಯಲ್ಲಿ ಇರಿಸಿ. ಅವುಗಳನ್ನು ಅಗಿಯದಂತೆ ಎಚ್ಚರವಹಿಸಿ. ಖಾಲಿ ಬಾಯಿಯಲ್ಲಿ ಇಟ್ಟುಕೊಳ್ಳುವುದರಿಂದ ಏಲಕ್ಕಿಗಳನ್ನು ರಕ್ತ ಕಣಗಳು ಸಮಾನವಾಗುತ್ತವೆ ಮತ್ತು ವೈಟ್ ಪ್ಲೇಟ್ಲೆಟ್ಸ್ ತಕ್ಷಣವೇ ಹೆಚ್ಚಾಗುತ್ತವೆ. ಡೆಂಗ್ಯೂ ಅಥವಾ ಸಾಮಾನ್ಯ ಜ್ವರದಿಂದ ಪ್ಲೇಟ್ಲೆಟ್ಗಳು ಕಡಿಮೆಯಾಗಿದ್ದರೆ ಹೋಮಿಯೋಪತಿ ಔಷಧವಿದೆ. ಯುಪಟೋರಿಯಂ ಪರ್ಪೋಯಂ ದ್ರವ ದುರ್ಬಲಗೊಳಿಸುವಿಕೆ ಹೋಮಿಯೋಪತಿ ಔಷಧ ಪ್ರತಿ ಎರಡು ಗಂಟೆಗಳಿಗೊಮ್ಮೆ ಸಾಮಾನ್ಯ ನೀರಿನಲ್ಲಿ ಮೂರು ಅಥವಾ ನಾಲ್ಕು ಹನಿಗಳನ್ನು ಸೇರಿಸಿ ಎರಡು ದಿನಗಳವರೆಗೆ ಮಾತ್ರ ಕುಡಿಯಿರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.